ಹೇಳು, ಪ್ರೀತಿ ಮಾಡಿ ಏನ?
ಇಲ್ರಿ. ಇಲ್ರಿ.
ಇಲ್ಲ, ಸುಳ್ಳು ಹೇಳಕತ್ತೀನಿ ನೀನು.
ಇಲ್ರಿ.
ಆದ್ರೆ ನನಗೆ ಯಾಕ ಸಂಶಯ ಬರಾಕತ್ತೈತಿ. ಆಯ್ತು, ನೀ ನೀ ಶಾಲೆಗೆ ಹೋಗಂಗಿಲ್ಲ?
ಹೋಗ್ತೀನಿ.
ಹೋಕಿಯ? ಲೇಡೀಸ್ ಟೀಚರ್ ಅದಾರ? ಟೀಚರ್ ಅದಾರ. ಅವ್ರ ಹೆಸರೇನು? ಮಿಸ್ ಹೆಸರೇನು? ನೋಡ, ಅವು ಅದನ್ನು ಯೋಚನೆ ಮಾಡಾಕತ್ತಾನ. ಎಷ್ಟು?
ಮೆರ್ಸಾಬ್ ಸರ್.
ಹಾ,
ಮೆರ್ಸಾಬ್.
ಮಿಸ್ ಸರ್ ಅಲ್ಲ, ಮೇಡಮ್ ಮೇಡಮ್.
ಮೇಡಮ್ ರೀ.
ಹಾ,
ಟೀಚರ್ ರೀ.
ಟೀಚರ್, ಲೇಡೀಸ್ ಟೀಚರ್ ಹೆಸರೇನು? ಎಷ್ಟು ಮರ್ತಿರ್ಬೇಕು ನೋಡ್ರಿ ಹುಡುಗ. ಅದಾಳನ ಹುಡುಗಿ ಮನಸ್ನ್ಯಾಗ? ಇಲ್ಲ, ನೀನ್ ನೋಡಕತ್ರ ಮತ್ ಟೀಚರ್ ಹೆಸರ ಮರ್ತಿ ಅಂದ್ ಬಳಕ ಹೆಂಗಂತ. ಆದ್ರೂ ಐದನೇ ಕ್ಲಾಸ್ ಒಳಗ ಐದನೇ ಪಾಠ ಯಾವ್ದು ಹೇಳು? ನಾ ಒಂದ್ ಹಾಡು ಹೇಳ್ತೀನಿ, ಹೇಳ್ತಿ?